ತೂಗಿ ತೂಗಿ ಮರಗಳೇ, ಇಳೆಗೆ ಇಳಿದ ಮರಗಳೇ, ಮಾತಾಡದೆ ದುಡಿಯುವ ಪ್ರೀತಿ ಪಡೆದ ಕರಗಳೇ, ಸೋತು ಬಂದ ಹಕ್ಕಿ ಹಿಂಡು ತೂಗಿಕೊಳ್ಳುವ ನೆಲೆಗಳೇ, ಪ್ರೀತಿ ಎಂಬ ನೀತಿ ಹಾಡಿ ಪ್ರಕೃತಿ ಬರೆದ ಓಲೆಯೇ. ಮೈತುಂಬ ಚಿಗುರಿನ ರೋಮಾಂಚನ ತಳೆವಿರಿ, ಕೊಂಬೆ ಕೊಂಬೆ ಕೈಯ ಚಾಚಿ ಬನ್ನಿ ಎಂದು ಕರೆವಿರಿ, ಔದಾರ್ಯದ ಒಡಲಾಗಿ ಹೂವು ಹಣ್ಣು ಸುರಿವಿರಿ. ಕಡಿದರೂ ಕರುಣೆ ತೋರಿ ಚಿಗುರುವ ಗೆಲುವೆ, ಸತ್ಯ ತ್ಯಾಗ ಅಹಿಂಸೆಯೇ ನಿತ್ಯವಾದ ನಿಲುವೆ. ಮರಗಳ ಕುರಿತಾಗಿ ಲಕ್ಷ್ಮೀನಾರಾಯಣ ಭಟ್ ಅವರು ಬರೆದಂಥ ಸಾಲುಗಳಿವು. ಯುಗದ ಆದಿಯು ಬಂತು ಸೊಗದ ಸುಗ್ಗಿಯ ತಂತು, ಜಗಕ್ಕೆಲ್ಲ ಹೊಸ ಕಳೆಯು ತುಂಬಿತೆಂತು, ಬಗೆ ಬಗೆಯ ಬಣ್ಣಗಳ ಬರೆದ ಚಿತ್ರದ ಹಾಗೆ ನೆಲದಮ್ಮ ನವವಧುವೇ ಆದಳಿಂತು. ಹೀಗೆ ಈ ಮರಗಳ ಸೊಬಗನ್ನು, ಅದರಲ್ಲೂ ಚೈತ್ರ ಮಾಸದಲ್ಲಿ ಹೊಸ ಚಿಗುರನ್ನು ಚಿಗುರಿಸಿ ನವವಧುವಿನಂತೆ ಕಾಣುತ್ತಿರುವ ಮರಗಳ ಸೌಂದರ್ಯವನ್ನು ಬಸವರಾಜ್ ಸಾದರ್ ಅವರು ಈ ರೀತಿ ಹೊಗಳ್ತಾರೆ. ಯುಗದ ಆದಿ, ಯುಗದ ಆದಿಯಲ್ಲಿ ಮೊದಲನೇ ತಿಂಗಳು ಅಂದರೆ ಚೈತ್ರ ಮಾಸದಲ್ಲಿ ಹೊಸ ಯುಗದ ಆರಂಭ, ಹೊಸ ಚಿಗುರು. ಈ ಹೊಸತನಕ್ಕೆ ಸೃಷ್ಟಿಯಲ್ಲಿರುವಂತಹ ಬದಲಾವಣೆಯೇ ಸಾಕ್ಷಿ. ಅದರಲ್ಲಿ ಈ ಹೊಂಗೆ ಮರ, ಅದರ ಚಿಗುರು, ಅದರ ಹೂಗಳ ರಾಶಿ, ಸುರಿಯುವಂತಹ ಪುಷ್ಪವೃಷ್ಟಿ ಎಲ್ಲವೂ ಎಲ್ಲರನ್ನ ಆಕರ್ಷಿತರನ್ನಾಗಿ ಮಾಡಿಬಿಡುತ್ತೆ, ವಿಶೇಷವಾಗಿ ಚೈತ್ರ ಮಾಸದಲ್ಲಿ. ಈ ಹೊಂಗೆ ಮರ ಅನ್ನೋದು ಬಹಳ ಹಿಂದಿನ ಕಾಲದಿಂದ, ಪ್ರಾಚೀನ ಕಾಲದಿಂದಲೂ ಕೂಡ ನಮ್ಮ ಭಾರತೀಯರ ಜೊತೆಗೆ ಹಾಸುಹೊಕ್ಕಾಗಿದೆ, ಬೆರೆತ್ಕೊಂಡು ಹೋಗಿದೆ. ಈ ಹೊಂಗೆ ಮರ ಎಲ್ಲ ಕಡೆ ಬೆಳೆಯುತ್ತೆ, ಗದ್ದೆಗಳಲ್ಲಿ, ಹೊಲಗಳಲ್ಲಿ, ರಸ್ತೆ ಬದಿಗಳಲ್ಲಿ, ಹಾಗೆ ಕರಾವಳಿ ಪ್ರದೇಶಗಳಲ್ಲಿ, ಬರಡು ಭೂಮಿಗಳಲ್ಲೂ ಕೂಡ ಇದು ಬೆಳೆಯುತ್ತೆ. ಇದು ನಿತ್ಯ ಹಸುರಿನ ಮರ, ಯಾವಾಗಲೂ ಹಚ್ಚ ಹಸುರಾಗಿಯೇ ಇರುತ್ತೆ. ದಟ್ಟವಾಗಿ ಬೆಳೆದು ತಂಪಾದಂತಹ ಗಾಳಿಯನ್ನು ಕೊಡುತ್ತೆ, ನೆರಳನ್ನು ನೀಡುತ್ತೆ. ಈ ಮರ ನೆನಪಾಗೋದು ಯಾವಾಗ ಅಂತಂದರೆ ಫಂಕ್ಷನ್ಗಳಿದ್ದಾಗ, ಮದುವೆ ಮುಂಜಿಗಳಿದ್ದಾಗ ಹಂದರ ತಪ್ಪಲ ಅಂತ ಹಾಕ್ತಾರೆ. ಆಗ ಈ ಗಿಡ ಎಲ್ರಿಗೂ ನೆನಪಿಗೆ ಬರುತ್ತೆ. ಇದನ್ನು ಹೊಂಗೆ ಮರ ಅಂತಲೂ ಕರೀತಾರೆ, ಖಾನ್ಗ್ಯಾನ್ ಮರ ಅಂತಲೂ ಕೂಡ ಕರೀತಾರೆ. ಇದು ಬಹಳ ತಂಪನ್ನು ನೀಡುತ್ತೆ. ಇದು ವಿಶೇಷವಾಗಿ ಚೈತ್ರ ಮಾಸದಲ್ಲಿ ಎಲ್ಲರ ಗಮನವನ್ನು ಸೆಳೆಯುತ್ತೆ.
ಚಳಿಗಾಲದಲ್ಲೆಲ್ಲ ತನ್ನ ಎಲೆಗಳನ್ನೆಲ್ಲ ಉದುರಿಸಿಕೊಂಡು ಬೋಳಾಗಿ ವಸಂತ ಋತುವಿನಲ್ಲಿ ಹೊಸ ಚಿಗುರು ಚಿಗುರುತ್ತೆ. ತದನಂತರದಲ್ಲಿ ಹೂವನ್ನು ಸುರಿದು ಗಿಡ ಬಾಗುವಂತಹ ರೀತಿಯಲ್ಲಿಯೇ ಹೂವು ಸುರಿದು ಹೂವಿನ ಹಾಸಿಗೆಯನ್ನೇ ಹೋಗುವವರಿಗೆ ಬರುವವರಿಗೆ ಹೂವಿನ ಹಾಸಿಗೆಯನ್ನೇ ಹಾಸುತ್ತೆ. ಬೆಳಗಿನ ಜಾವದಲ್ಲಿ ಎದ್ದು ಆ ಚುಮು ಚುಮು ಬಿಸಿಲಿನೊಂದಿಗೆ ಪಕ್ಷಿಗಳ ಕಲರವ, ಆ ತಂಪಾದ ಗಾಳಿ ಅದು ನೋಡೋಕ್ಕೆ ಅಷ್ಟೇ ಅಲ್ಲದೆ ಒಳ್ಳೆಯ ಅನುಭವ, ಮನಸ್ಸಿಗೆ ಮುದವನ್ನು ನೀಡುತ್ತೆ. ಈ ಹೊಂಗೆ ಮರನ ಬೇರೆ ಬೇರೆ ಭಾಷೆಗಳಲ್ಲಿ ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತೆ. ತೆಲುಗುನಲ್ಲಿ ಕಾಮಗು ಅಂತ, ಹಿಂದಿಯಲ್ಲಿ ಕರಂಜ, ಸಂಸ್ಕೃತದಲ್ಲಿ ಕರಂಜ್ ಅಂತ ಕರೀಲಾಗುತ್ತೆ. ಹಾಗೆ ಇಂಗ್ಲೀಷ್ನಲ್ಲಿ ಇಂಡಿಯನ್ ಬೀಚ್ ಅಂತ ಕರೀಲಾಗುತ್ತೆ. ಇಂಥ ಹೊಂಗೆ ಮರವನ್ನು ನಾವು ಹೋಗಬೇಕಾದ್ರೆ ಬರಬೇಕಾದ್ರೆ ರಸ್ತೆಯ ಎಡ ಬಲಗಳಲ್ಲಿ, ಬೀದಿಗಳಲ್ಲಿ, ಕಾಲೇಜು, ದವಾಖಾನೆ, ಪ್ರತಿ ಆವರಣಗಳಲ್ಲಿ ಎಲ್ಲ ಕಡೆಯೂ ಕೂಡ ಕಾಣ್ತೀವಿ. ಆದರೆ ಅದರ ಮಹತ್ವವನ್ನು ಕೂಡ ನಾವು ತಿಳ್ಕೊಬೇಕು. ನಮ್ಮ ಮನೆ ಮುಂದೆಯೇ ಗಿಡ ಇರುತ್ತೆ, ಆದರೆ ಅದರ ಮಹತ್ವ ಏನು, ಅದರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅನ್ನೋದು ನಮಗೆ ಗೊತ್ತಿರೋದಿಲ್ಲ. ಹಿತ್ತಲಲ್ಲೇ ಗಿಡ ಇದ್ರೂ ಕೂಡ ಅದರ ಮದ್ದು ನಮಗೆ ಗೊತ್ತಿರೋದಿಲ್ಲ. ಮದ್ದನ್ನು ಹುಡುಕೊಂಡು ಎಲ್ಲೋ ಹೋಗ್ತೀವಿ. ಆಯುರ್ವೇದದಲ್ಲಿ ಈ ಹೊಂಗೆ ಮರಕ್ಕೆ ತನ್ನದೇ ಆದಂಥ ವಿಶೇಷವಾದ ಸ್ಥಾನಮಾನ ಇದೆ. ಇದರಿಂದ ಸಾಕಷ್ಟು ಉಪಯೋಗ ಇದೆ. ಆದ್ದರಿಂದಲೇ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ, ಬೆಲೆಯನ್ನು ಕೊಟ್ಟಿರೋದು. ಹಾಗಿದ್ರೆ ಆಯುರ್ವೇದ ಶಾಸ್ತ್ರದ ಪ್ರಕಾರ ಈ ಮರ ಒಂದು ಗಿಡ ಮೂಲಿಕೆ, ಔಷಧಿ ಗುಣವನ್ನು ಹೊಂದಿದೆ. ಬೇಸಿಗೆಯ ಬಿಸಿಲಿನಲ್ಲಿ ಈ ಮರ ನೆರಳನ್ನು ನೀಡಿ ಜೀವಕ್ಕೆ ಬಹಳ ತಂಪನ್ನು ಕೊಡುತ್ತೆ. ಹಿಂದಿನ ಕಾಲದಲ್ಲಿ ಹಿರಿಯರು ಈ ಹೊಂಗೆ ಮರದ ಮಹತ್ವವನ್ನು ತಿಳ್ಕೊಂಡು ಬೇರು, ಎಲೆ, ಹೂವು, ಚಕ್ಕೆ ಇದರ ಪ್ರತಿಯೊಂದು ಭಾಗಗಳನ್ನು ಔಷಧಿಗಾಗಿ ಉಪಯೋಗ ಮಾಡ್ತಾಯಿದ್ರು. ನಮ್ಮ ಹಿರಿಯರು ಪ್ರಕೃತಿಗೆ ಹತ್ತಿರವಾಗಿದ್ಕೊಂಡು ಪ್ರಕೃತಿಯಲ್ಲಿನೇ ಔಷಧವನ್ನು ಕಂಡುಕೊಂಡು ಆರೋಗ್ಯವಾಗಿದ್ದರು. ಆದರೆ ನಾವು ಇವತ್ತು ಆಧುನಿಕ ಯುಗದಲ್ಲಿ ಈ ಪ್ರಕೃತಿಯಿಂದ ದೂರ ಹೋಗ್ತಾ ಹೋಗ್ತಾ ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಾ ಇದ್ದೀವಿ. ಔಷಧೀಯ ಸಸ್ಯಗಳು ಮುಂದೆ ಕಣ್ಮುಂದೆಯೇ ಎಷ್ಟೊಂದು ಇದ್ದರೂ ಕೂಡ ಅದರ ಉಪಯೋಗ, ಅದರ ಮಹತ್ವ ಗೊತ್ತಿಲ್ಲದೇ ನಾವು ಇಂಗ್ಲೀಷ್ ಮೆಡಿಸಿನ್ಸ್ಗಳ ಹಿಂದೆ ಬೆನ್ನು ಹತ್ಕೊಂಡು ಹೋಗ್ತಾ ಇದ್ದೀವಿ. ಬಗ್ಲ ಕೂಸಿಟ್ಕೊಂಡು ಊರೆಲ್ಲ ಹುಡುಕಿದ್ರಂತೆ, ಹಾಗಾಗ್ಯದ ನಮ್ಮ ಪರಿಸ್ಥಿತಿ ಇವತ್ತು. ಈ ಹೊಂಗೆ ಮರದಿಂದ ಸಾಕಷ್ಟು ಅನಾರೋಗ್ಯ ತೊಂದರೆಗಳು ನಿವಾರಣೆಯಾಗಿದ್ದವು. ಅದರ ಉಪಯೋಗವನ್ನು ಬಹಳಷ್ಟು ಜನರು ಕೂಡ ಪಡೆದುಕೊಂಡಿದ್ದಾರೆ.
ಇದು ದೇಹದ ಮೂಳೆಗೆ ಸಂಬಂಧಪಟ್ಟಂಥ ದೀರ್ಘಕಾಲ ಕಾಡುವಂತಹ ಕಾಯಿಲೆಗಳಿಗೆ ಉಪಶಮನವನ್ನು ನೀಡುತ್ತೆ. ಕೈಕಾಲುಗಳಲ್ಲಿ ನೋವು, ಊತ, ನಡೆದಾಡೋಕ್ಕೆ ಆಗೋದಿಲ್ಲ ಅನ್ನೋರಿಗೆ ಇದು ಔಷಧಿ. ಅಂದರೆ ಇದು ವಾತದೋಷವನ್ನು ಕಡಿಮೆ ಮಾಡುತ್ತೆ. ಜಾಯಿಂಟ್ ಪೇನ್ ಇರೋರು, ಮೊಣಕಾಲು ನೋವು ಇರೋರು ಇದನ್ನು ಬಳಸ್ಬೋದು. ಇದರಲ್ಲಿ ಇರ್ತಕ್ಕಂತಹ ಬೀಜವನ್ನು ತೆಗೆದು, ಆ ಬೀಜ ಅಂದರೆ ಸಿಪ್ಪೆ ತೆಗೆದು ಒಳಗಡೆ ಬೀಜ ಬಾದಾಮಿ ಥರ ಇರುತ್ತೆ, ಅದನ್ನು ಕುಟ್ಟಿ ಪುಡಿ ಮಾಡಿ ದೇಹದ ಯಾವುದೇ ಭಾಗದಲ್ಲಿ ನೋವು ಇತ್ತಂದರೆ ಆ ಪುಡಿ ಮಾಡಿರ್ತಕ್ಕಂತಹ ಆ ಬೀಜವನ್ನು ಪುಡಿ ಮಾಡಿ ಇಟ್ಕೊಂಡು ಆ ಪುಡಿಯನ್ನು ಸಾಸಿವೆ ಎಣ್ಣೆ ಅಥವಾ ಎಳ್ಳು ಎಣ್ಣೆಯಲ್ಲಿ ಬೆರೆಸಿ ಕುದಿಸಿ ಅದನ್ನು ಸಂಗ್ರಹ ಮಾಡಿಟ್ಕೊಂಡು ಹಚ್ತಾ ಬರೋದ್ರಿಂದ ಏನಾಗುತ್ತೆ, ನೋವು ನಿವಾರಣೆಯಾಗುತ್ತೆ. ಹಾಗೆ ಚರ್ಮ ಸಂಬಂಧಿ ರೋಗಗಳಿಂದ ಬಳಲ್ತಾ ಇರೋರಿಗೆ ಇದು ಉಪಶಮನವನ್ನು ನೀಡುತ್ತೆ. Skin allergy, itching, skin redness, ಹಾಗೆ ಮುಖದ ಮೇಲೆ ಗುಳ್ಳೆಗಳು, ಮೊಡವೆಗಳು, ಅದರ ಜೊತೆಗೆ ಸೋರಿಯಾಸಿಸ್ಗೂ ಕೂಡ ಇದು ಒಂದು ಒಳ್ಳೆ ಔಷಧಿ. ಇದರ ಬೀಜವನ್ನು ತೆಗೆದು ಪುಡಿ ಮಾಡಿ ಕೊಬ್ಬರಿ ಎಣ್ಣೆಯಲ್ಲಿ ಇದನ್ನು ಬೆರೆಸಿ ಕುದಿಸಿ ಅದರ ಅಂಶ ಆ ಎಣ್ಣೆಯಲ್ಲಿ ಬಿಡುವವರೆಗೆ ಕುದಿಸಿ ಶೋಧಿಸಿ ತೆಗೆದಿಟ್ಕೊಂಡು ತಣ್ಣಗಾದ ಮೇಲೆ ಅದನ್ನೇನು ಮಾಡ್ಬೋದು, ದಿನನಿತ್ಯ ಬಳಸ್ಬೋದು. ಇದು ತಲೆ ಕೂದಲಿಗೆ ಒಳ್ಳೆ ಮದ್ದು. ಡ್ಯಾಂಡ್ರಫ್ ಆದರೆ, ತಲೆಯಲ್ಲಿ ಹೊಟ್ಟಾದರೆ ಇದನ್ನು ಉಪಯೋಗ ಮಾಡ್ಬೋದು. ಕೂದಲು ಉದುರುವಿಕೆಯ ಸಮಸ್ಯೆಯೂ ಕೂಡ ನಿವಾರಣೆಯಾಗುತ್ತೆ, ಕೂದಲು ದಟ್ಟವಾಗಿ ಬೆಳೆಯುತ್ತೆ. ನೀವು ಎಣ್ಣೆ ಜೊತೆಗೆ ಬೆರೆಸಿನೂ ಬಳಸ್ಬೋದು, ಇಲ್ಲ ಆ ಬೀಜವನ್ನು ಪೇಸ್ಟ್ ಮಾಡಿ ನೀವು ಡೈರೆಕ್ಟಾಗಿ ತಲೆಗೆ ಅಪ್ಲೈ ಮಾಡೋದ್ರಿಂದಲೂ ಕೂಡ ಸಮಸ್ಯೆ ನಿವಾರಣೆಯಾಗುತ್ತೆ. ಎರಡು ರೀತಿಯಲ್ಲಾದರೂ ಕೂಡ ಬಳಸಿ. ಅದೆಲ್ಲಕ್ಕಿಂತ ಹೆಚ್ಚಿನದಾಗಿ ಈ ಹೊಂಗೆ ಎಣ್ಣೆಯನ್ನು ಡೀಸೆಲ್ಗೆ ಪರ್ಯಾಯವಾಗಿ ವಾಹನದ ಇಂಧನವಾಗಿ ಬಳಸ್ತಾರೆ. ಈ ಕಾರಣದಿಂದೇ ಇವತ್ತು ಹೊಂಗೆ ಮರಕ್ಕೆ ಬೇಡಿಕೆ ಹೆಚ್ಚುತ್ತಾ ಇದೆ. ಹೆಚ್ಚು ಹೆಚ್ಚು ಹೊಂಗೆ ಮರವನ್ನು ಬೆಳೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳೋದಾದರೆ ಈ ಹೊಂಗೆ ಎಣ್ಣೆಯನ್ನು ಚರ್ಮ ಸಂಬಂಧಿ ಸಮಸ್ಯೆಗಳಿಗೆ ಅಥವಾ ಕಾಯಿಲೆಗಳಿಗೆ ಹಾಗೂ ಕೈ ಕಾಲು ನೋವು, ಕೀಲು ನೋವುಗಳಿಗೆ ಇದನ್ನು ಉಪಯೋಗ ಮಾಡಲಾಗುತ್ತೆ. ಅದಕ್ಕಿಂತ ಹೆಚ್ಚಿನದಾಗಿ ಇದನ್ನು ಇಂಧನವಾಗಿ, ಜೈವಿಕ ಇಂಧನವಾಗಿ ಬಳಸಲಾಗುತ್ತೆ. ಈ ಎಲ್ಲದಕ್ಕಿಂತಲೂ ಹೆಚ್ಚಾಗಿರೋದು, ಈ ಎಲ್ಲದಕ್ಕಿಂತಲೂ ವಿಶೇಷವಾಗಿರೋದು ಅಂತಂದರೆ ಇದರ ಸೌಂದರ್ಯ.
ಈ ಚೈತ್ರ ಮಾಸದಲ್ಲಿ ಇದು ಚಿಗುರಿನಿಂದ ತುಂಬಿಕೊಂಡು ಎಲೆಗಿಂತ ಹೆಚ್ಚಾಗಿ ಹೂವನ್ನೇ ನಾವು ಅದರಲ್ಲಿ ಕಾಣ್ತಾ ಇರ್ತೀವಿ. ಆ ಹೂವು ಎಲೆಗೆ ಭಾರವಾಗಿದೆ ಎನ್ನುವಂತಹ ರೀತಿಯಲ್ಲಿ ನಮಗೆ ಗೋಚರಿಸ್ತಾ ಇದೆ. ಹೂವಿನ ವೃಷ್ಟಿಯನ್ನೇ ಹೋಗುವವರಿಗೆ ಬರುವವರಿಗೆ ಹೂವಿನ ವೃಷ್ಟಿಯನ್ನೇ ಸುರಿಯುತ್ತೆ. ಅದನ್ನು ನೋಡ್ತಾ ಇದ್ದರೆ ಕಣ್ಣು ತುಂಬಿ ಬರುತ್ತೆ, ರೋಮಾಂಚನವಾಗುತ್ತೆ. ಬಿಸಿಲಿನಲ್ಲಿ ಬಿಸಿಲಿನ ಬೇಗೆಯಿಂದ ಬಳಲಿ ಬಂದವರಿಗೆ ಆರೈಕೆ ಮಾಡುತ್ತೆ, ತಣ್ಣನೆಯ ಗಾಳಿಯನ್ನು ತಂಪನ್ನು ನೀಡುತ್ತೆ. ಹಾಗಾಗಿ ವಿಶೇಷವಾಗಿ ಉಷ್ಣ ಪ್ರದೇಶದಲ್ಲಿ ಈ ಮರಗಳನ್ನು ಹೆಚ್ಚು ಹೆಚ್ಚು ಬೆಳೆಸೋದು ಸೂಕ್ತ. ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಬಳ್ಳಾರಿ ಈ ಜಿಲ್ಲೆಗಳಲ್ಲಿ ವಿಪರೀತ ಬಿಸಿಲನ್ನು ಕಾಣ್ತಾ ಇದ್ವಿ ನಾವು. ಈ ಮರವನ್ನು ಬೆಳೆಸೋದ್ರಿಂದ ತಣ್ಣನೆಯ ಗಾಳಿಯ ಅನುಭವವನ್ನು ಪಡೆದು ಈ ಬಿಸಿಲಿನ ಬೇಗೆಯಿಂದ ಬಳಲೋದನ್ನು ನಿಲ್ಲಿಸ್ಬೋದು, ತಡೀಬಹುದು. ಹಾಗಾಗಿ ಆತ್ಮೀಯರೇ, ಈ ಮರ ಚಳಿಗಾಲದಲ್ಲಿ ಎಲೆಯನ್ನೆಲ್ಲ ಉದುರಿಸ್ಕೊಂಡು ನಮಗೆ ಅದನ್ನು ಸ್ವಚ್ಛಗೊಳಿಸೋದು ತುಂಬ ಕಷ್ಟ ಆಗುತ್ತೆ ಅಂದ್ಕೊಂಡು ಯಾರೂ ಇದನ್ನು ಬೆಳೆಸೋದಿಲ್ಲ. ಬದಲಾಗಿ ಇರೋಂತಹ ಮರವನ್ನು ಕೂಡ ಏನು ಮಾಡ್ತಾ ಇದ್ದಾರೆ, ಕಡಿತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು, ವೃಕ್ಷೋ ರಕ್ಷತಿ ರಕ್ಷಿತಃ. ನಾವು ವೃಕ್ಷಗಳನ್ನು ರಕ್ಷಣೆ ಮಾಡಿದರೆ ವೃಕ್ಷಗಳು ನಮ್ಮನ್ನು ರಕ್ಷಣೆ ಮಾಡುತ್ತವೆ. ಕೆಟ್ಟ ಮೇಲೆ ಬುದ್ಧಿ ಬಂತು, ಅಟ್ಟದ ಮೇಲೆ ಒಲೆ ಅನ್ನುವ ಹಾಗೆ ಎಲ್ಲ ಪ್ರಕೃತಿ ಅಸಮತೋಲನ ಉಂಟಾಗಿ ಇನ್ನೂ ಉಷ್ಣತೆ ಹೆಚ್ಚಾಗಿ ನಾಶ ಆಗೋದಕ್ಕಿಂತ ಮುಂಚಿತವಾಗಿಯೇ ನಾವು ಬೇಗ ಎಚ್ಚೆತ್ಕೊಂಡು ಹೆಚ್ಚು ಹೆಚ್ಚು ಮರಗಳನ್ನು ಬೆಳೆಸೋದು, ಇರುವಂತಹ ಮರಗಳನ್ನು ರಕ್ಷಣೆ ಮಾಡಬೇಕು. ನಾವು ನಮ್ಮ ಜೀವನದ ಸ್ವಲ್ಪ ಸಮಯವನ್ನು ಮರಗಳನ್ನು, ಗಿಡಗಳನ್ನು ಬೆಳೆಸೋದಕ್ಕೆ ಕೊಟ್ಟರೆ ಅವು ನಮ್ಮ ಜೀವನದುದ್ದಕ್ಕೂ ಸಹಕಾರವನ್ನು ನೀಡುತ್ತವೆ, ನಮ್ಮನ್ನು ಪಾಲನೆ ಪೋಷಣೆ ಮಾಡುತ್ತವೆ.